ಓ ಟಿಕ್ಲಿ ಬಟ್ ಹೋಗಿದೆ. ಸೊ ಹಚ್ಕೊಂಡು ಹೋ ಹಾಯ್ ನಮಸ್ಕಾರ, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವಾಗ ಲಾಗ್ನ ಸ್ಟಾರ್ಟ್ ಮಾಡೋಣ. ಈವ್ನಿಂಗ್ ಆಗಿದೆ ಇವಾಗ, ಚಳಿ ಅಂತೂ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಅದಕ್ಕೆ ಸ್ವೆಟ್ರ್ ಹಾಕೊಂಡು ಫುಲ್ ರೆಡಿ ಆಗಿಬಿಟ್ಟಿದ್ದೀನಿ. ಬನ್ನಿ, ಚಳಿ ಕಾಯಿಸ್ಕೊಳ್ಳೋದಕ್ಕಂತ ಹೇಳಿ ಹೋಗ್ತಾ ಇದ್ದೀನಿ ನಾನು. ಅಲ್ಲಿ ಬೆಂಕಿ ಹಚ್ಚದ, ಅದಕ್ಕೆ ಅಲ್ಲೇ ಒಂದು ಸ್ವಲ್ಪ ಹೋಗ್ಬಿಟ್ಟು ಚಳಿ ಕಾಯಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ನಾನು ಎರಡು ಮೂರು ದಿನ ಆಯಿತು ನನಗೂ ಲಾಗ್ ಮಾಡೋಕ್ಕೆ ಆಗಿಲ್ಲ. ಯಾಕಪ್ಪ ಅಂತಂದರೆ ಮನೆಯಲ್ಲಿ ದಿನಾ ಕೆಲಸ ಮಾಡಿ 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 ಕೆಲಸ ಮಾಡೋ ಗದ್ದಲದಾಗ ನನಗೆ ಲಾಗ್ ಮಾಡೋದಕ್ಕೆ ಟೈಮೇ ಸಿಗ್ತಾ ಇಲ್ಲ. ಹಾಗಾಗಿ ನಾನು ಲಾಗ್ನು ಮಾಡಿಲ್ಲ. ಇವತ್ತೇ ಒಂದು ಸ್ವಲ್ಪ ಭಾಳ ದಿನ ಆಯ್ತಲ್ಲ ಲಾಗ್ ಮಾಡಿಬಿಟ್ಟು, ಹಾಗಾಗಿ ಇವತ್ತು ಲಾಗ್ ಮಾಡೋಣ ಅಂತ ಹೇಳಿ ಲಾಗ್ ಮಾಡ್ತಾಯಿದ್ದೀನಿ. ನಮ್ಮ ಮಮ್ಮಿಯಲ್ಲಿ ಗೋಧಿಗೆ ನೀರು ಉಣಸಾಕತ್ತಾರ. ಎಲ್ಲಿ ಹೋದ್ರು ನಮ್ಮ ಮಮ್ಮಿಯರು ಕಾಣಿಸ್ತಾ ಇಲ್ಲ. ಎಲ್ಲಿ ಹೋದರು? ಎಲ್ಲಿದ್ದಾರೆ? ಇದು ಈ ಕಡೆ ಆಯಿತು, ಮತ್ತೆ ಹಾಂ ಅಲ್ಲಿದ್ದಾರೆ, ಕಾಣಿಸ್ತಾ ಇಲ್ಲ. ಹಾಂ ಅಲ್ಲಿದ್ದಾರೆ. ಹಾಗೆ ನಮ್ಮ ಅಲ್ಲಿ ಉರಿ ಹೆಚ್ಚಾರಲ್ಲ, ನಾನು ಹಾಗೆ ಒಂದು ಸ್ವಲ್ಪ ಚಳಿ ಕಾಯಿಸ್ಕೊಂಡು ನಮ್ಮ ಮಮ್ಮಿನ ಮಾತಾಡಿಸ್ಕೊಂಡು ವಾಪಸ್ ಮನೆಗೆ ಬರೋಣ. ನಾನು ಒಂದು ಸ್ವಲ್ಪ ಇವತ್ತು ಮೊಸರನ್ನ ಮಾಡಬೇಕು, ಸ್ವಲ್ಪ ಬುತ್ತಿ ಕಟ್ಟೋದಿದೆ. ಅದಕ್ಕೆ ಅದನ್ನು ಮೊಸರನ್ನನ ಮಾಡೋದಕ್ಕಂತೇಳಿ ರೈಸ್ನ ಆರಿಸೋದಕ್ಕಂತ ಇಟ್ಟು ಬಂದೀನಿ. ಅದು ಆರೋಷ್ಟರಲ್ಲಿ ನಾನು ಒಂದು ಸ್ವಲ್ಪ ಈ ಕಡೆ ತಿರ್ಗಾಡ್ಕೊಂಡು ಹೋಗ್ಬೇಕಂತ ಹೇಳಿ ಬಂದೀನಿ. ಅಯ್ಯೋ ಇಲ್ಲಿ ರುಚಿದಿ. ನಮ್ಮ ಮಮ್ಮಿ ನೋಡಿ ಏನು ಮಾಡ್ತಾ ಇದ್ದಾರೆ ಅಂತ. ಹಾಯ್ ನೋಡಿ. ಹಾಂ ಅಯ್ಯೋ ಆ ಕಡೆ ಹೋಗಬೇಕು ಅಂದರೆ ನಂಗಿಲ್ಲಿ ರಾಡಿ ಆಗ್ಬಿಟ್ಟೈತಿ. ಬರ್ತೀಯೇನು ಚಳಿ ಕಾಸ್ಕೊಳಕ? ನೀರು ಅಲ್ಲೇ ತಿರುವಿ ಬಾ, ಮತ್ತೆ ಬರಾಕತ್ ಬಾ. ನೋಡ್ರಿ ನಮ್ಮ ಕಡೆ ಇಲ್ಲಿ ತೋಟದಾಗ ಇರ್ತೇವಲ್ಲ ನಾವು, ಹಾಗಾಗಿ ಜಲ್ದಿನೇ ಥಂಡಿ ಸ್ಟಾರ್ಟ್ ಆಗ್ಬಿಡುತ್ತೆ. ಅದರಲ್ಲಿ ಈಗ ಒಂದು ನಾಲ್ಕು ದಿನ ಆಯಿತು ಒಂದು ಸ್ವಲ್ಪ ಹವಾ ಫುಲ್ ಬಿಸಿಲಿದ್ರು ಕೂಡ ಚಳಿ ಜಲ್ದಿನೇ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಆ ಬೆಂಕಿನೇ ಕಾಸ್ಕೊಳಕ್ ಹೊಂಟೇವಿ ಇವಾಗ ನಾವು. ಹಾ ಇದೇ ಊರಿನ ನಾವು ಕಾಯಿಸ್ಕೊಡ್ತೀವಿ ಇವಾಗ. ಚಳಿ ಸ್ಟಾರ್ಟ್ ಆಗಿದೆ, ಅದಕ್ಕೆ ನೋಡ್ರಿ ಹೆಂಗೈತೆ ನಮ್ಮ ಕಡೆ ಚಳಿಗೆ ಅಂತ ಕಾಣಿಸ್ತಾ ಇದೆಯಾ? ಒಂದು ಸ್ವಲ್ಪ ಬೆಂಕಿ ಕಾಯಿಸ್ಕೊಂಡು ಮತ್ತೆ ಮನೆಗೆ ಹೋಗೋ ಅಷ್ಟರಲ್ಲಿ ಮತ್ತೆ ನಡಿತೈತಿ.
ಹ್ಞೂ ಇಲ್ಲಿ ನಿಂತ್ಕೊಂಡ್ರೇನೆ ಅದ್ರ ಜಳ ಬಡಿಯಾಕತೈತಿ, ಅದ್ರ ಹತ್ರ ಹೋದ್ರೆ ಎಷ್ಟು ಜಳ ಬಡಿತೈತಿ ನೀವೇ ಯೋಚನೆ ಮಾಡಿ. ಆ ಹ್ಞೂ ಹೆಂಟೈತಿ ಹೊಲ. ಇವಾಗ ಇದನ್ನ ಗಳೆ ಹೊಡ್ಸೇವ್ರಿ ನಾವು, ನೇಗ್ಲಿ ನೇಗ್ಲಿ ಹೊಡ್ಸೇವಿ. ಇಲ್ಲಿ ನಿಂತ್ಕೊಂಡ್ರೇ ಅದ್ರದ್ದು ಬೆಂಕಿ ಪವರ್ಫುಲ್ ಆಗೈತಿ, ಅದಕ್ಕೆ ಅದ್ರ ಹತ್ರ ಹೋಗೋದಿಲ್ಲ ನಾವು ಇವಾಗ. ಹೋಗಿ ಈ ಕಡೆನೇ ಬರ್ತದೆ
ಈ ಕಡೆ ಹೋಗಿದ್ ಬಿಡು, ಇದೇ ಗುಂಪಿ ಹೋಗಿದ್.
ನೋಡಿ. ಸಂಜೆ ಟೈಮಲ್ಲಿ ನಮ್ಮ ತೋಟದಲ್ಲಿ ಹೇಗಿರುತ್ತೆ ಅಂತ ವ್ಯೂ ತುಂಬಾ ಚೆನ್ನಾಗಿದೆ ಅಲ್ಲ, ಸೂಪರ್ ಆಗಿದೆ.
ಬೆನ್ನಿಗೆ ತಂದಿಡ.
ಹ್ಞೂ ಅಯ್ಯೋ ಮಿಸ್ ಆಯಿತು.
ಹ್ಮ್
ಹಾಂ ಹಣ್ಣಾಗೈತಲ್ಲ ಇದು, ಹಣ್ಣಾಗೈತೆ ನೋಡಮ್ಮ.
ಹ್ಮ್ ಮಸ್ತ್.
ಮೊನ್ನೆ ಸಲ ಉಷ್ಟು ಎಲ್ಲ ಬರೇ ಇದು ಸೀಳ್ಬಿಟ್ಟಿದ್ದು ಹಣ್ಣು ಅಲ್ಲಾರ್ದೇನೆ.
ಅದಾಗ ದೊಡ್ಡದೈತಿ, ಚಂದ ಐತಿ.
ಆ ಲಾಸ್ಟ್ ಟೈಮ್ ಆ ಪೇರು ಕೂಡ ತೋರಿಸಿದ್ದೆ, ಇವಾಗ ಅದು ಕಾಯಿನೇ ಹಿಡಿತಾ ಇಲ್ಲ. ಈ ಸಲ ಇದನ್ನ ತೋರ್ಸಿನಿ ನೋಡ್ರಿ.
ಇದೊಂದು ಹಿಡಿಯಂಗಿಲ್ಲ ಬಾಯ್.
ಇದೊಂದು ಕಾಯಿ ಹಿಡಿತದ ಇಲ್ಲ ಗೊತ್ತಿಲ್ಲ ನಂಗೆ. ಲಾಸ್ಟ್ ಟೈಮ್ ಆ ಪೇರು ಕೂಡ ತೋರಿಸಿದೆ, ಲಾಸ್ಟ್ ಟೈಮು ಆ ಪೇರು ಕೂಡ ತೋರಿಸಿದ್ನಲ್ಲ ಅವಾಗ ಅದು ಇವಾಗ ಫುಲ್ ಎಲ್ಲ ಒಣಗೋಗ್ಬಿಟ್ಟಿದೆ ಗಿಡ. ಯಾಕೆ ಹೀಗಾಗುತ್ತೆ ಅಂತ ನೀವೇ ಕಮೆಂಟ್ ಮಾಡಿ. ಈ ಸಲ ಈ ಪೇರು ಕೂಡ ತೋರಿಸೀನಿ, ಇದು ಏನಾಗುತ್ತೆ ಅಂತ ನೋಡ್ತೀನಿ. ಓಕೆ, ಪೇರು ಹಣ್ಣು ಚೆನ್ನಾಗಿರಲಿಲ್ಲ, ಅದನ್ನಲ್ಲಿ ಒಗೆದ್ಬಿಟ್ಟೆ, ಹುಳುಕಾಗಿತ್ತದು, ಅದಕ್ಕೆ ತಿನ್ನೋದಕ್ಕಾಗಲಿಲ್ಲ ನೋಡಿ. ಏನು ಮಾಡೋದು, ಪರವಾಗಿಲ್ಲ ಬಿಡಿ, ಮತ್ತೆ ನೆಕ್ಸ್ಟ್ ಟೈಮ್ ತಿನ್ನೋಣ.
ಮಧ್ಯಾಹ್ನ ಹಾವು ಬಂದಿತ್ತು, ಅದನ್ನು ನೋಡೋದಕ್ಕಂತ ನೋಡಿ ಎಷ್ಟು ಜನ ಕುತ್ಕೊಂಡಿದ್ದೀವಿ ಅಂತ. ಒಂದೇನಾದರೂ ಹಾವು ಬಂದುಬಿಟ್ರೆ ಅದನ್ನೆಲ್ಲ ನೋಡೋದಕ್ಕೆ ಎಷ್ಟು ಜನ ಕಾಯ್ತಾ ಇರ್ತೀವಿ. ಯಾರೂ ಇಲ್ಲದೇ ಇರುವಾಗ ಬಂದ್ರೆ ಅಂತೂ ಎಷ್ಟು ಭಯ ಆಗುತ್ತೆ ಅಲ್ವಾ ಹಾವು.
ಹಾ ಬತ್ತು.
ನೋಡಿ ಎಷ್ಟು ಈಗ ಬಂತು ನೋಡಿ, ಹೊರಗಡೆ ಬಂತು ಹಾವು, ಎಷ್ಟು ದೊಡ್ಡದಿದೆ ಅಂತ ನಾಗರ ಹಾವು. ಪ್ರತಿ ಸಲ ಹಾವನ್ನ ಮೂವಿಲಿ ಅಥವಾ ವಿಡಿಯೋದಲ್ಲೇ ನೋಡ್ತಿದ್ವಿ.
ಭಾಳ ಇದು ಇಲ್ಲ, ಬರೀ ಮನ್ಯಾಗ ಹಾಕ್ತೇವ್ರಿ.
ಅವರೆಲ್ಲ ಮೊಬೈಲಲ್ಲಿ ತೋರಿಸ್ತಿದ್ರು ಅಲ್ವಾ ಹಾವನ್ನ ಹಿಡಿಯೋದು ಎಷ್ಟು ಹೇಗಿರುತ್ತೆ ಅಂತ.
ಆ ಚಾಕ್ರಿ ಇಲ್ಲ ಇದು.
ಅದನ್ನೇ ಅವರು ಯಪ್ಪಾ ಹೆಂಗೆ ಹಿಡಿತಾರೆ ನೋಡತ್ತ ಅನ್ನಿಸ್ತಿತ್ತು. ಅವು ಕ ನಿಜವಾಗ್ಲೂ ಹಾವು ಹಿಡಿಯೋರು ಅದಕ್ಕೆ ಯಾವುದೇ ಮಂತ್ರನೂ ಹಾಕೋದಿಲ್ಲ, ಏನೂ ಇಲ್ಲಪ್ಪ, ಹಾಗೆ ಕೈಯಲ್ಲೇ ಅದನ್ನು ನೋಡಿಬಿಟ್ಟು ನನಗಂತೂ ಫುಲ್ ಶಾಕ್ ಆಯಿತು ನೋಡಿ, ಅದನ್ನು ಹೆಂಗೆ ಹಿಡಿದು ಹೇಗೆ ಆಟ ಆಡಿಸ್ತಾ ಇದ್ದಾರೆ ಅಂತ.
ಹಾ, ದೊಡ್ಡದೇ ಆದ್ರ ಅಂತ.
ಆಟ ಆಡಿಸೋದಕ್ಕಿಂತ ಅದನ್ನು ರೆಬ್ಬೆಲಿ ಹಾಕಬೇಕು ಅಂತ ಹೇಳಿ ಟ್ರೈ ಮಾಡ್ತಾಯಿದ್ರು ಅವರು. ಅದು ಕೂಡ ಬುಷ್ ಬುಷ್ ಅಂತ ಇತ್ತು ನೋಡಿ. ಎಲ್ಲರೂ ಹೆಂಗೆ ಅದನ್ನು ಅದನ್ನೇ ನೋಡ್ತಾ ನಿಂತ್ಕೊಂಡಿದ್ದಾರೆ ಅಂತ. ಅದೇ ಅಕಸ್ಮಾತ್ ಯಾರೂ ಇಲ್ದಿರುವಾಗ ಅವ್ರ ಕಡೆನೇ ಓಡೋಗಿತ್ತಂದರೆ ಅದು ಎಲ್ಲರೂ ದಿಕ್ಕಾಪಾಲಾಗಿ ಓಡೋಗ್ತಿದ್ರು. ಬಟ್ ಅವರು ಹಿಡ್ಕೊಂಡಿದ್ರಲ್ಲ, ಹಾಗಾಗಿ ಎಲ್ಲರೂ ಹತ್ತಿರವಾಗಿ ನಿಂತ್ಕೊಂಡು ಹೆಂಗೆ ನೋಡ್ತಾ ಇದ್ದಾರೆ ನೋಡಿ.
ಹಾ, ಬ್ಯಾಡ ಬಿಡು ಯವ್ವ, ಏನ್ ತಂದಿಟ್ಟಿ.
ನನಗಂತೂ ಈ ಹಾವು ನೋಡಿದ್ರೆ ಮೈಯೆಲ್ಲ ಜುಮ್ ಅಂತ ಅನ್ಸುತ್ತಪ್ಪ.
ಕಡಿತಾವತ್ತಿವು.
ಆ ನೋಡಿ ಎಷ್ಟು ಎಷ್ಟು ದೊಡ್ಡದಾಗಿದೆ ನಾಗರ ಹಾವು ಅಂತ.
ಎಲ್ಲರೂ ಸುತ್ತ ನೋಡ್ತಾ ನಿಂತ್ಕೊಂಡಿದ್ವಿ. ಅದು ಡಬ್ಬಿಲಿ ಹೋಗೋದಕ್ಕೆ ತುಂಬಾ ಕ್ವಾಟ್ಲೆ ಮಾಡ್ತಾ ಇತ್ತು, ಬೇಗ ಹೋಗ್ತಾ ಇರಲಿಲ್ಲ ಅದು. ಆದರೂ ಕೂಡ ಹೇಗೋ ಟ್ರೈ ಮಾಡಿಬಿಟ್ಟು ಡಬ್ಬಿಲಿ ಹಾಕಿದ್ರು. ಅದನ್ನು ಅವರು ಬೇರೆ ಕಡೆ ಒಯ್ದು ಬಿಡ್ತೇವತ್ತಂದರು. ಹಾಗೆ ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ವಿ. ಹಾವನ್ನೆಲ್ಲ ಹಿಡಿದ್ರು, ಹಿಡಿದ್ಬಿಟ್ಟು ಅವ್ರು ತೊಗೊಂಡು ಹೋದರು. ಸೊ ಹಾವು ಬಂದಿತ್ತು, ಅದನ್ನೆಲ್ಲ ಹಿಡಿದು ಕೊಟ್ವಿ. ನೋಡಿದ್ರಲ್ಲ ಎಲ್ಲರೂ ಹೇಗೆ ನೋಡ್ತಾ ಇದ್ವಿ ಅಂತ. ಕೆಲಸ ಬಿಟ್ಟು ಕೆಲಸ ಮಾಡ್ತಿದ್ರು ಅವರೆಲ್ಲ ಇಲ್ಲಿ ಬಂದುಬಿಟ್ಟು ಹಾವನ್ನ ನೋಡ್ತಾ ಇದ್ರು. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.